ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ good morning. G P S T R ಬಗ್ಗೆ ಒಂದು ಆ, ಹೊಸ ಅಪ್ಡೇಟ್ ಇದೆ. ಏನು ಎತ್ತ ಅಂತ ನೋಡ್ತಾ ಹೋಗೋಣ. Okay, G P S T R ಮತ್ತು ಎಚ್ ಎಸ್ ಟಿ ಆರಲ್ಲಿ, ಓಕೆ, ಎರಡರಲ್ಲೂ ಕೂಡ ಒಂದು ಹೊಸ ಅಪ್ಡೇಟ್ ಇದೆ. G not only G P S T R, H S T ಆರಲ್ಲೂ ಕೂಡ ಇದೆ. ಇದನ್ನು ಮಾನ್ಯ ಸಚಿವರೇ ಹೇಳಿದಾರಂತೆ. ಓಕೆನಾ? ಏನು ಎತ್ತ ಅಂತ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಓಕೆ, ನಾವೆಲ್ಲರೂ ಕೂಡ ಟಿ ಇ ಟಿಯನ್ನು ಬರೀತಿದ್ವಿ. ಟಿ ಇ ಟಿಯಲ್ಲಿ ಜಿ ಪಿ ಎಸ್ ಟಿ ಆರ್ಗೆ ಅಂಕಗಳನ್ನ ಪರಿಗಣಿಸ್ತಾ ಇದ್ದರು ಅಲ್ವಾ? ಮತ್ತು ಬಿ ಎಡಿನ ಅಂಕಗಳನ್ನ ಕೂಡ ಪರಿಗಣಿಸ್ತಾ ಇದ್ದರು. ಆದರೆ ಬಿ ಎಡಿನ ಅಂಕಗಳನ್ನ ಪರಿಗಣಿಸಬೇಕಾದ್ರೆ ಎಲ್ಲರದು ಕೂಡ ಹೈ ಪರ ಅವಾಗ ಎಲ್ಲ ತುಂಬ ಕಡಿಮೆ ಪರ್ಸೆಂಟೇಜ್ ಇತ್ತು. ಒಂದು ವರ್ಷ ಬಿ ಎಡ್ ಯಾರೆಲ್ಲ ಮಾಡಿದಾರೋ, ಹತ್ತು ತಿಂಗಳ ಬಿ ಎಡನ್ನ, ಅವ್ರದ್ದೆಲ್ಲ ಕೂಡ ಪರ್ಸೆಂಟೇಜು ಲೋ ಇದೆ ಅಂತಲೇ ಹೇಳ್ಬೋದು. ಬಟ್ ಇವಾಗೆಲ್ಲ ಸೆಮ್ ವೈಸ್ ಏನಾಗಿದೆ, ಟೂ ಇಯರ್ಸ್ ಬಿ ಎಡು ಎಲ್ರದ್ದು ಯಾರದೇ ಪರ್ಸೆಂಟೇಜ್ ಕೇಳಿ ಹೈ ಪರ್ಸೆಂಟೇಜ್ ಇದೆ. ಇದು G P S T R ನೇಮಕಾತಿಯ ಪ್ರಕ್ರಿಯೆ ಬಂದಾಗ ಇದು ಎಲ್ರಿಗೂ ಕೂಡ ಹಳೆ ವಿದ್ಯಾರ್ಥಿಗಳಿಗೆ ಕಬ್ಬಿಣದ ಕಡಲೆ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ತುಂಬ ಹೋರಾಡ್ತಾ ಇದ್ದರು. ಓಕೆ, ಇದನ್ನು ನೇಮಕಾತಿಯಲ್ಲಿ ಬಿ ಎಡ್ ಅಂಕಗಳನ್ನ ಪರಿಗಣನೆ, ಟೆಟ್ಟ ಪರಿಗಣನೆ ಮಾಡಲಿಬೇಕಾದ್ರೆ ಬಿ ಎಡ್ ಅಂಕಗಳನ್ನ ಅಂಕಗಳನ್ನ ಪರಿಗಣನೆ ಮಾಡಬಾರ್ದು ಅಂತ ಹೇಳಿ ಪ್ರತಿಯೊಂದು ಹೋರಾಟನೂ ಕೂಡ ನಡೀತಾ ಇತ್ತು. ನೀವು ನೋಡ್ಬೋದು. ಆ, ಇದು ನಿಮ್ಮ ಪ್ರಕಾರ ಅಂಕಗಳನ್ನ ಬಿಡಬೇಕಾ ಅಥವಾ ಬೇಡವಾ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಅಂಕಗಳನ್ನ ನೋಡಿ, ಆ, ಮನವಿಗೆ ಈಗ ನಮ್ಮ ಮನವಿಗೆ ಸ್ಪಂದಿಸಿ, ಓಕೆ, ಮಧು ಬಂಗಾರಪ್ಪರವರು ಸ್ಪರ್ಧಾರ್ಥಿಗಳ ಮನವಿಗೆ ಸ್ಪಂದಿಸಿದ್ದಾರೆ. ಏನಕ್ಕೆ ಅಂದರೆ G P S T R ಮತ್ತು ಎಚ್ ಎಸ್ ಟಿ ಆರ್ ನೇಮಕಾತಿಯಲ್ಲಿ ನಾನು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ. ಓಕೆ, ನೀವು ನೋಡ್ಕೋಬೋದು. G P S T R ಮತ್ತು ಎಚ್ ಎಸ್ ಟಿ ಆರ್ ನೇಮಕಾತಿಯಲ್ಲಿ ಪದವಿ ಮತ್ತು, ಓಕೆನಾ, ಡಿಗ್ರಿದೇನಿತ್ತು ಆ ಪರ್ಸೆಂಟೇಜು ತೊಗೊತಾ ಇದ್ದರು. ಸೊ ಅದನ್ನು ಕೂಡ ಬಿಡ್ತಾರಂತೆ. ಮತ್ತು ಬಿ ಎಡ್ ಅಂಕಗಳನ್ನು ಕೂಡ ಕೈ ಬಿಡಲಾಗಿದೆ ಅಂತ ಹೇಳಿ ಅಥೆಂಟಿಕ್ ಇನ್ಫಾರ್ಮೇಷನ್ನ ಸ್ಕ್ರೀನ್ಶಾಟ್ ಮುಖಾಂತರ ಹಾಕಿದ್ದಾರೆ. ಓಕೆನಾ? ಇದು ನಿಮಗೂ ಕೂಡ ಆ, ಬಿಟ್ಟಿರೋದು ಒಳ್ಳೆಯದಾ ಅಥವಾ ಬೇಡವಾ, ಬಿ ಎಡ್ ಅಂಕಗಳನ್ನ ಪರಿಗಣನೆ ಮಾಡಬೇಕಾಗಿತ್ತಾ ಅಂತ ಹೇಳಿ. ಸೊ ಬಿ ಎಡ್ ಮತ್ತು ಜಿ ಪಿ ಎಸ್ ಟಿ ಮತ್ತು ಎಚ್ ಎಸ್ ಟಿ ಆರ್ ನೇಮಕಾತಿಯಲ್ಲಿ ಪದವಿ ಮತ್ತು ಬಿ ಎಡ್ ಅಂಕಗಳನ್ನು ಕೈ ಬಿಡಲಾಗಿದೆ. ಮಾ ಮಾನ್ಯ ಶ್ರೀ ಮಧು ಬಂಗಾರಪ್ಪ ಸರ್ ಅವರು, ಮಾ ಪ್ರೌಢಶಾಲಾ ಶಿಕ್ಷಣ ಸಚಿವರು, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದನೂ ಕೂಡ ಹೇಳ್ತಾ ಇದ್ದಾರಂತೆ. ಸೊ ಇದೇ ರೀತಿ ಕರ್ನಾಟಕದಲ್ಲಿ ಸುಮಾರು ಎಂಬತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು ತ್ವರಿತವಾಗಿ ನೇಮಕಾತಿಯನ್ನು ಮಾಡ್ಕೋಬೇಕು ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ಕೊತಾ ಇದ್ದಾರಂತೆ. ಸೊ ಹಾಗಾದರೆ ಫೈನಲ್ ಆಗಿ ಬಿ ಎಡ್ ಮತ್ತು ಎಚ್ ಎಸ್ ಟಿ ಆರಲ್ಲೂ ಕೂಡ ಬಿ ಎಡ್ ಮತ್ತು ಡಿಗ್ರಿ ಅಂಕಗಳನ್ನ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ, ಬಿಡಬೇಕಾ ಅಥವಾ ಬಿಡಬಾರ್ದಾ? ಕಮೆಂಟ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ನನ್ನ ಪ್ರಕಾರ ಬಿಟ್ಟಿರೋದು ಒಳ್ಳೇದೇನಪ್ಪ. ಎಕ್ಸಾಮ್ ಬರೆದು ಅಪಾಯಿಂಟ್ ಆದರೆ ಸೊ ಅವ್ರದ್ದು ಈ ನಾಲೆಡ್ಜು ಎಷ್ಟಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಇಲ್ಲಾಂದರೆ ಸೆಮ್ ವೈಸ್ ಇದ್ದಾರೆ, ಸೊ ಅವ್ರದ್ದೆಲ್ಲ ಪರ್ಸೆಂಟೇಜ್ ಹೈ ಇರೋದ್ರಿಂದ ಸೊ ಬೇರೆಯವ್ರಿಗೆ ಇದು ಪ್ರಾಬ್ಲಮ್ ಅನ್ಯಾಯ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. Thanks for watching. Bye, take care.